ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಮನೆಯಲ್ಲಿ ಇಲಿಗಳು ಜಿರಳೆಗಳ ಕಾಟ ಜಾಸ್ತಿ ಇದೆಯಾ? ಹಾಗಾದರೆ ಈ ಚಿಕ್ಕ ಟಿಪ್ಸನ್ನು ನೀವು ಫಾಲೋ ಮಾಡಲೇಬೇಕು. ಅದು ಯಾವ ಟಿಪ್ಸು ಅಂತ ಮುಂದೆ ನಾನು ತೋರಿಸ್ತೀನಿ. ನೀವು ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ನೀವೊಂದು ಚಿಕ್ಕ ಹೆಲ್ಪ್ ಮಾಡಬೇಕು. ನನ್ನ ವೀಡಿಯೋಸ್ಗೆ ಲೈಕ್ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಕ್ಲಿಕ್ ಮಾಡಿ. ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನೀವು ಮಿಸ್ ಮಾಡದೆ ನೋಡ್ಬೋದು. ಈಗ ಲೇಟ್ ಮಾಡದೆ ಆ ವೀಡಿಯೋಸು ಆ ಟಿಪ್ಸ್ ಏನು ಅಂತ ನೋಡೋಣ ಬನ್ನಿ, ಸ್ಟಾರ್ಟ್ ಮಾಡೋಣ. ಈಗ ಲೇಟ್ ಮಾಡದೆ ಒಂದೊಂದು ಟಿಪ್ಸನ್ನೇ ಹೇಳ್ತಾ ಬರ್ತೀನಿ, ನೀವು ಮಿಸ್ ಮಾಡದೆ ನೋಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಟಾಲ್ಕನ್ ಪೌಡರನ್ನು ತಗೊಂಡಿದ್ದೀನಿ. ನೀವು ಯಾವ ಪೌಡರ್ ಆದರೂ ತಗೋಬೋದು. ನಾನು ಸ್ವಲ್ಪ ಅಡುಗೆ ಸೋಡನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಒಂದೆರಡು ಟಿಶ್ಯೂ ಪೇಪರನ್ನು ತಗೊಂಡಿದ್ದೀನಿ. ಈ ಮಿಕ್ಸ್ ಮಾಡಿರೋವಂಥದ್ದು ನಾನು ಆ ಟಿಶ್ಯೂ ಪೇಪರಲ್ಲಿ ಈ ರೀತಿ ಹಾಕ್ಬಿಟ್ಟು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡ ನಂತರ ನಾವು ರಬ್ಬರ್ ಬ್ಯಾಂಡು ಇಲ್ಲಾಂದರೆ ಒಂದು ದಾರವನ್ನು ಸುತ್ತಬಿಟ್ಟು ಈ ರೀತಿ ಇಟ್ಕೊಳ್ಳಿ, ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ಮಿಕ್ಕಿದ್ದನ್ನು ಕೂಡ ನಾನು ಇದೇ ರೀತಿ ಒಂದು ಟಿಶ್ಯೂ ಪೇಪರನ್ನು ತಗೊಂಡು ಫೋಲ್ಡ್ ಮಾಡಿ ಈ ರೀತಿ ಟೈಟಾಗಿ ಗಂಟಾಕ್ತಾಯಿದ್ದೀನಿ. ಇದನ್ನು ನಾವು ಜಿರಳೆಗಳು ಎಲ್ಲೆಲ್ಲಿ ನಮಗೆ ಕಾಟ ಅನಿಸುತ್ತೆ, ಡ್ರೆಸ್ಸಸ್ಸಲ್ಲಿ, ಬೀರುವಾದಲ್ಲಿ, ಕಬೋರ್ಡ್ಸಲ್ಲಿ, ಮಂಚದ ಕೆಳಗೆ ಎಲ್ಲದರಲ್ಲೂ ಕೂಡ ನಾವು ಇಡ್ಬೋದು. ಈ ರೀತಿ ಒಂದು ಚಿಕ್ಕದಾಗಿ ಹೋಲ್ಸನ್ನು ಇಟ್ಕೊಳ್ಳಿ, ಸ್ಮೆಲ್ ಹೋಗ್ಬೇಕಲ್ಲ. ಈ ರೀತಿ ನಾನು ಸ್ಯಾರೀಸಲ್ಲಿ, ಸ್ಯಾರೀಸ್ ಕೆಳಗಡೆ ಮತ್ತು ಪ್ಯಾಂಟ್ಸ್ ಕೆಳಗಡೆ ಈ ರೀತಿ ನಿಮ್ಮ ಹ್ಯಾಂಡ್ ಬ್ಯಾಗ್ಸಲ್ಲಿ, ಮಂಚದ ಕೆಳಗೆ ಎಲ್ಲದರಲ್ಲಿ ಇಟ್ಕೋಬೋದು. ಜಿರಳೆಗಳ ಕಾಟನ್ನು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾನಿಲ್ಲಿ ಕೋಲ್ಗೇಟ್ ಪೇಸ್ಟನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಡಾಬರ್ ರೆಡ್, ಕೋಲ್ಗೇಟ್ ಯಾವ ಪೇಸ್ಟ್ ಆದರೂ ಪರವಾಗಿಲ್ಲ, ನೀವು ಮನೇಲಿ ಯಾವ್ದು ಯೂಸ್ ಮಾಡಿದ್ರೆ ಅದನ್ನು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಪೇಸ್ಟು ಮತ್ತು ಒಂದು ಸ್ಪೂನಷ್ಟು ಡೆಟಾಲನ್ನು ನಾನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಇನ್ನೊಂದು ಹಾಕಬೇಕು, ಅದೇನು ಅಂದರೆ ಶುಗರ್. ಒಂದು ಸ್ಪೂನಷ್ಟು ಶುಗರನ್ನು ಹಾಕ್ಬಿಟ್ಟು ಈ ರೀತಿ ಗಟ್ಟಿ ಆಗಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಿಕ್ಸ್ ಮಾಡ್ಕೊಂಡಿರೋ ಇದನ್ನು ನಾವು ಏನು ಮಾಡಬೇಕಂದ್ರೆ, ಮನೆಯಲ್ಲಿ ನಾವು ತಿಂತೀವಲ್ಲ ಬಿಸ್ಕೆಟ್ಸು, ಆ ಬಿಸ್ಕೆಟ್ಸನ್ನು ತಗೊಳ್ಳಿ. ಈ ರೀತಿ ಆ ಬಿಸ್ಕೆಟ್ಸ್ಗೆ ಈ ಶುಗರ್ ಹಾಕಿರ್ತೀವಲ್ಲ ಅದೆಲ್ಲ ಕ್ಲೀನಾಗಿ ಅಂಟಿಸ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಿ ಇದನ್ನು ನಾವು ಶಿಂಕ್ ಹತ್ರ, ಫ್ರಿಜ್ ಕೆಳಗಡೆ ಮತ್ತು ಎಲ್ಲೆಲ್ಲಿ ನಿಮಗೆ ಇಲಿಗಳ ಕಾಟ ಜಾಸ್ತಿ ಇರುತ್ತೆ ಅಲ್ಲಲ್ಲಿ ನಾವು ಈ ಬಿಸ್ಕೆಟ್ಸನ್ನು ಇಟ್ಟರೆ ಅದು ತಿಂದಿದ ತಕ್ಷಣವೇ ಅದು ಸತ್ತೋಗುತ್ತೆ. ಸ್ವಲ್ಪ ಜನ ಬೌನ್ಸು ಎಲ್ಲ ಇಡ್ತಾ ಇರ್ತಾರಲ್ಲ, ಅದೊಂದೊಂದು ಟೈಮಲ್ಲಿ ಬೀಳುತ್ತೆ, ಇನ್ನೊಂದು ಟೈಮಲ್ಲಿ ಬೀಳೋದಿಲ್ಲ. ಅಂಥ ಟೈಮಲ್ಲಿ ನಾವು ಈ ರೀತಿ ನಾವು ಯೂಸ್ ಮಾಡಿಕೊಂಡ್ರೆ ಗ್ಯಾರಂಟಿಯಾಗಿ ಅವು ಸತ್ತೋಗುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ಒಂದು ಬಿಸ್ಕೆಟನ್ನು ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಡುಗೆ ಸೋಡಾ ಮತ್ತು ಒಂದು ಸ್ಪೂನಷ್ಟು ನಾನು ಖಾರದ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಟೊಮೆಟೊವನ್ನು ತಗೊಂಡಿದ್ದೀನಿ. ಅದನ್ನು ಈ ರೀತಿ ಎರಡು ಪೀಸಾಗಿ ಕಟ್ ಮಾಡಿಕೊಂಡು ಈ ಖಾರದ ಪುಡಿನೆಲ್ಲ ಈ ರೀತಿ ಚೆನ್ನಾಗಿ ಆ ಟೊಮೆಟೊಗೆ ಹಚ್ಕೋಬೇಕು. ಈ ರೀತಿ ಹಚ್ಕೊಂಡಿರೋದನ್ನು ನಿಮಗೆ ಎಲ್ಲೆಲ್ಲಿ ಇಲಿಗಳ ಕಾಟ ಜಾಸ್ತಿ ಇರುತ್ತೋ, ಔಟ್ಸೈಡ್ ಆಗಿರ್ಬೋದು, ಮನೆ ಮನೆಯಲ್ಲಿ ಬಾಗಿಲ ಕೆಳಗಡೆ, ಮಂಚದ ಕೆಳಗಡೆ, ಈ ರೀತಿ ಎಲ್ಲ ಹತ್ರ ನಾವು ಈ ರೀತಿ ಇಡೋದ್ರಿಂದ ಅದು ಖಾರ ಜಾಸ್ತಿ ಇರುತ್ತಲ್ಲ, ಇಲಿ ಬಂದು ತಿಂದಿದ ತಕ್ಷಣ ಅದ್ರ ಉಸಿರಾಡದೆ ಬೇಗ ಸತ್ತೋಗುತ್ತೆ. ನಿಮ್ಗೆ ಇಲಿಗಳ ಕಾಟ ಕೂಡ ಕಡಿಮೆ ಆಗುತ್ತೆ. ಹೇಗಿದೆ ನನ್ನ ಟಿಪ್ಸ್? ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು.